ಕ್ರಿಸ್ಮಸ್ ಎಂದಾಕ್ಷಣ ಬೇಗನೆ ನಮ್ಮ ನೆನಪಿಗೆ ಬರುವುದು ಬಿಳಿ ಮೀಸೆ, ಬಿಳಿ ಉದ್ದನೆಯ ಗಡ್ಡ, ಡೊಳ್ಳು ಹೊಟ್ಟೆ, ದಪ್ಪನೆಯ ಮೈ ಹೊಂದಿರುವ, ಕೆಂಪು ಅಂಗಿ ಧರಿಸಿ ತಲೆಗೆ ಕೆಂಪು ಟೋಪಿ ಹಾಕಿದ್ದ, ಕೈಯಲ್ಲಿ ಉಡುಗೊರೆ ತುಂಬಿದ ಒಂದು ಚೀಲ, ವಯಸ್ಸಾದ ಮನುಷ್ಯ, ಎಂಟು ಹಿಮಸಾರಂಗಗಳಿಂದ ಕಟ್ಟಲ್ಪಟ್ಟಂಥ ಒಂದು ವಾಹನದ ಮೇಲೆ ಸವಾರಿ ಮಾಡಿ ಬರುವ ನಿಮಗೆಲ್ಲರಿಗೂ ತಿಳಿದಿರುವ ವ್ಯಕ್ತಿ ಅವರೇ ಕ್ರಿಸ್ಮಸ್ ತಾತ ಅಥವಾ ಸ್ಯಾಂಟಾ ಕ್ಲಾಸ್. ಕ್ರಿಸ್ಮಸ್ ತಾತ ಯಾರು, ಎಲ್ಲಿಂದ ಬರುವನು, ಕ್ರಿಸ್ಮಸ್ ತಾತ ಹೇಗೆ ಬಂದನು, ಕ್ರಿಸ್ಮಸ್ ತಾತನ ಚರಿತ್ರೆ ಎಂದು ಈ ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂಚೆ ಪಾಶ್ಚಿಮಾತ್ಯ ಯುರೋಪ್ ರಾಷ್ಟ್ರಗಳಲ್ಲಿ ಕಂಡುಬರುತ್ತಿದ್ದಂಥ ಕ್ರಿಸ್ಮಸ್ ತಾತ ಈ ಲೋಕದ ಎಲ್ಲ ಕಡೆಯಲ್ಲಿಯೂ ಪರಿಚಯವಾಗಿದ್ದಾನೆ. ಡಿಸೆಂಬರ್ ತಿಂಗಳಲ್ಲಿ ಅನೇಕರು ಕ್ರಿಸ್ಮಸ್ ತಾತನ ವೇಷವನ್ನು ತೊಟ್ಟು ಮನರಂಜಿಸುವುದನ್ನು ನಾವು ನೋಡುತ್ತೇವೆ. ಮಕ್ಕಳು ಕ್ರಿಸ್ಮಸ್ ತಾತ ಎಂದು, ಸಾಂತಾಕ್ಲಾಸ್ ಎಂದು ಕರೆಯುತ್ತಾರೆ, ಸಂತೋಷ ಪಡುತ್ತಾರೆ. ಕ್ರಿಸ್ಮಸ್ ತಾತನ ಕುರಿತು ತಿಳಿಯದಿರುವ ಮಕ್ಕಳಿಲ್ಲ. ಈ ರೀತಿ ಪ್ರಸಿದ್ಧನಾಗಿರುವಂಥ ಕ್ರಿಸ್ಮಸ್ ತಾತ ಸಾಂತಾಕ್ಲಾಸ್ ಯಾರು ಎಂದು ನಿಮಗೆ ಗೊತ್ತಾ? ನಿಕೋಲಸ್ ಎಂಬ ಮನುಷ್ಯ ಮೂರನೇ ಶತಮಾನದಲ್ಲಿ ಜೀವಿಸಿದ್ದನು. ಆತನು ಶ್ರೀಮಂತ ಕುಟುಂಬದಲ್ಲಿ ಎ ಡಿ ಎರಡು ನೂರ ಎಂಬತ್ತರಲ್ಲಿ ಜನಿಸಿದ್ದನು. ಈತನು ಚಿಕ್ಕವನಾಗಿರುವಾಗ ಆತನ ತಂದೆ ತಾಯಿಗಳು ತೀರಿ ಹೋದರು. ನಿಕೋಲಸ್ ಯೇಸುವನ್ನು ಪ್ರೀತಿಸುವನು, ಇಷ್ಟಪಡುವನು ಆಗಿದ್ದನು. ನಂತರ ನಿಕೋಲಸ್ ಕ್ರಿಸ್ತ ಸಭೆಯ ಬಿಷಪ್ ಆಗಿ ತುರ್ಕಿ ದೇಶದ ಒಂದು ಸಭೆಯಲ್ಲಿ ಸೇವೆ ಮಾಡುವನಾಗಿದ್ದನು. ಆ ಸ್ಥಳದಲ್ಲಿ ಬಡವರು ಇರುವಂಥ ಪ್ರದೇಶವಾಗಿದ್ದು ಬಡವರನ್ನು ಪ್ರೀತಿಸುವನು, ಸಹಾಯ ಮಾಡುವನು ಆಗಿದ್ದನು. ಸೆಂಟ್ ನಿಕೋಲಸ್ ಎಂದು ಆತನ ಹೆಸರಾಗಿತ್ತು. ಆದರೆ ಜನರು ಸಿಂಟರ್ ಕ್ಲಾಸ್ ಎಂದು ಕರೆಯುತ್ತಾ ಇದ್ದರು. ಆ ಸಮಯದಲ್ಲಿ ಕ್ರೈಸ್ತರಿಗೆ ಮತ್ತು ಸೇವಕರಿಗೆ ಬಹಳ ಹಿಂಸೆ ಉಂಟಾದವು. ಯೇಸುವನ್ನು ತಿರಸ್ಕರಿಸಬೇಕು, ಇಲ್ಲವಾದರೆ ನಿಮ್ಮನ್ನು ಕೊಲ್ಲುವೆವೆಂದು ಹೇಳಿ ಅನೇಕ ರೀತಿಯಲ್ಲಿ ಹಿಂಸಿಸುವಂಥ ಸಮಯವಾಗಿತ್ತು. ಸೇಂಟ್ ನಿಕೋಲಸ್ ಕ್ರಿಸ್ತನನ್ನು ತಿರಸ್ಕರಿಸುವುದಿಲ್ಲವೆಂದು ಹೇಳಿದ್ದಕ್ಕೆ ನಿಕೋಲಸನನ್ನು ಕೆಲವು ದಿನಗಳವರೆಗೆ ಜೈಲಿನಲ್ಲಿ ಇಡಲಾಯಿತು. ನಂತರ ಅಲ್ಲಿನ ಸರ್ಕಾರ ಬದಲಾವಣೆ ಆದ ಮೇಲೆ ನಿಕೋಲಸನಿಗೆ ಜೈಲಿನಿಂದ ಬಿಡುಗಡೆ ಆಯಿತು, ಸ್ವತಂತ್ರನಾದನು. ನಿಕೋಲಸನು ಬಡವರ ಮೇಲೆ ಪ್ರೀತಿ ಕಾಳಜಿ ಉಳ್ಳ ವ್ಯಕ್ತಿಯಾಗಿದ್ದು ಆತನು ಮಾಡುವ ಸಹಾಯದ ಕುರಿತು ಹೇಳುವುದಾದರೆ ಒಂದು ಮಾತು ಹೇಳುತ್ತಾರೆ, ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಯಲ್ಲಿ ಎಡಗೈಗೆ ತಿಳಿಯಬಾರದೆಂದು ನಂಬಿದ್ದ ವ್ಯಕ್ತಿ ಈ ನಿಕೋಲಸ್. ಜನರ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಂಡು ಜನರಿಗೆ ತಿಳಿಯದ ಹಾಗೆ ಸಹಾಯ ಮಾಡುವನಾಗಿದ್ದನು.
ಮಕ್ಕಳೊಂದಿಗೆ ಪ್ರೀತಿಯಿಂದ ಇರುವನು, ದಯ ತೋರಿಸುವನು, ಕರುಣಿಸುವನು, ಒಳ್ಳೆಯ ಗುಣ ಇರುವ ವ್ಯಕ್ತಿಯಾಗಿದ್ದನು ಈ ನಿಕೋಲಸ್. ಕೆಂಪನೆ ಉಡುಪನ್ನು ಧರಿಸಿ ಮಕ್ಕಳಿಗೆ ಉಡುಗೊರೆ ಕೊಡುತ್ತಾ ಸಂತೋಷಿಸುವನಾಗಿದ್ದನು. ಮಕ್ಕಳು ಕೂಡ ಸಂತೋಷಿಸುವರಾಗಿದ್ದರು. ಈತನು ಒಂದು ಒಳ್ಳೆಯ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ್ದರೂ ಕೂಡ ತನ್ನ ಸಂಪತ್ತನ್ನು ಬಿಟ್ಟು ಬಡವರ, ದುಃಖಿತರ, ಕಷ್ಟದಲ್ಲಿದ್ದವರ, ರೋಗಿಗಳ ಮಧ್ಯೆ ಸೇವೆ ಮಾಡ್ತಾ ಇದ್ದನು, ಸಹಾಯ ಮಾಡ್ತಾ ಇದ್ದನು. ಅದೇ ರೀತಿಯಾಗಿ ವಿಶೇಷವಾದ ವ್ಯಕ್ತಿಯಾಗಿ ಈ ನಿಕೋಲಸ್ ಕಾಣಿಸಿಕೊಂಡನು. ಸಭೆಯಲ್ಲಿ ಬಿಷಪ್ ಆಗಿದ್ದರಿಂದ ಸಭಾ ವಿಶ್ವಾಸಿಗಳಿಗೆ ನಿಮಗಿರುವ ಸಮಸ್ಯೆಗಳು, ಕಷ್ಟಗಳ ಕುರಿತು ಹೇಳಿರಿ, ಅದಕ್ಕಾಗಿ ಪ್ರಾರ್ಥಿಸುವನು ಎಂದು ಹೇಳುತ್ತಾ ಇದ್ದನು. ಅನೇಕರು ತಮ್ಮ ಕಷ್ಟಗಳನ್ನು ಕೇಳಿಕೊಳ್ಳುವಾಗ, ಹೇಳಿಕೊಳ್ಳುವಾಗ ಅವರಿಗೆ ತಿಳಿಯದ ಹಾಗೆ ರಹಸ್ಯವಾಗಿ ಸಹಾಯ ಮಾಡಲು ಮುಂದಾಗ್ತಾ ಇದ್ದನು. ಇದೇ ಇದೇ ವೇಳೆಯಲ್ಲಿ ಒಬ್ಬ ವ್ಯಕ್ತಿಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದರು. ಆತನಿಗೆ ಬಹಳ ಸಾಲ ಇತ್ತು. ಅದರಿಂದ ಮೂರು ಜನ ಹೆಣ್ಣು ಮಕ್ಕಳಿಗೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಲು ಅವನಿಗೆ ಆದ ಆಗದಿದ್ದಾಗ ಮೂರು ಜನ ಹೆಣ್ಣು ಮಕ್ಕಳನ್ನು ವೇಶ್ಯಾವೃತ್ತಿಗೆ ಬಿಡಲು ಮುಂದಾದನು. ಅದು ಚಳಿಗಾಲದ ಸಮಯವಾಗಿತ್ತು. ಹಬ್ಬವನ್ನು ಆಚರಿಸುವಂಥ ಒಂದು ಕಾಲವಾಗಿತ್ತು. ಎಲ್ಲರೂ ಸಂತೋಷದಿಂದ ಹಬ್ಬವನ್ನು ಆಚರಿಸುವಾಗ, ಆದರೆ ಈ ಕುಟುಂಬದವರು ತುಂಬ ದುಃಖದಲ್ಲಿದ್ದರು. ಅವರಿಗೆ ತುಂಬ ಕಷ್ಟ ಇತ್ತು. ಆಗ ಹಿಂದಿನ ರಾತ್ರಿ ಒಂದು ಶಬ್ದ ಬಂತು. ಆಗ ಆ ಶಬ್ದವನ್ನು ಕೇಳಿ ಮನೆಯವರು ಎಲ್ಲರೂ ಬಂದು ನೋಡಿದಾಗ ಕಿಟಕಿಯಿಂದ ಒಂದು ಚೀಲ ಬಿದ್ದಿತ್ತು. ಅದನ್ನು ತೆಗೆದು ನೋಡಿದಾಗ ಎಲ್ಲರಿಗೂ ಆಶ್ಚರ್ಯ. ಯಾಕಂದರೆ ಆ ಚೀಲದಲ್ಲಿದ್ದದ್ದು ಬಂಗಾರ ಮತ್ತು ಹಣವಾಗಿತ್ತು. ಅದನ್ನು ಕಂಡು ಸಂತೋಷ ಪಟ್ಟರು. ದೇವರು ನಮಗೆ ಕೊಟ್ಟಿದ್ದು ಎಂದು ಮನೆಯವರು ಮಗಳ ಮದುವೆಯನ್ನು ಮಾಡಿದರು. ನಂತರ ಎರಡನೇ ಮಗಳ ಮದುವೆಗೆ ಅವರ ಕೈಯಲ್ಲಿ ಏನಿರಲಿಲ್ಲ. ಆಗಲೂ ಚಳಿಗಾಲದ ಕಾಲವಾಗಿತ್ತು. ಮೊದಲು ಕಿಟಕಿಯಿಂದ ಬಿದ್ದ ಹಾಗೆ ಒಂದು ಚೀಲ ಬಿದ್ದಿತ್ತು. ಆ ಚೀಲವನ್ನು ಹಾಕಿದವರು ಯಾರು ಎಂದು ನೋಡಲು ಮುಂದಾದರು. ಆಗ ದೂರದಲ್ಲಿ ಒಬ್ಬ ಮನುಷ್ಯನು ಓಡಿ ಹೋಗೋದನ್ನು ಕಂಡರು. ಆದರೆ ಯಾರು ಎಂದು ಅವರಿಗೆ ತಿಳಿಯಲಿಲ್ಲ. ಕೆಲವು ವರ್ಷಗಳ ನಂತರ ಮೂರನೇ ಮಗಳ ಮದುವೆ ಸಮೀಪವಾಗಿತ್ತು. ನಿಶ್ಚಿತಾರ್ಥ ಕೂಡ ಆಗಿತ್ತು. ಅದೇ ಚಳಿಗಾಲದ ಸಮಯವಾಗಿತ್ತು. ಹಬ್ಬವನ್ನು ಕೊಂಡಾಡುವಂಥ ಸಮಯದಲ್ಲಿ ಆಗ ಆ ಚೀಲವನ್ನು ನಮ್ಮ ಮನೆಯಲ್ಲಿ ಯಾರು ಇಡುವರು ನೋಡಬೇಕು ಎಂದು ರಾತ್ರಿ ನಿದ್ದೆ ಮಾಡದೆಲ್ಲರೂ ಎಚ್ಚರವಾಗಿದ್ದರು. ಅವರು ಯೋಚನೆ ಮಾಡಿದ ಹಾಗೆ ಒಂದು ಚೀಲ ಬಂದು ಬಿತ್ತು ಕಿಟಕಿಯಿಂದ. ಆಗ ಕೂಡಲೇ ಎಲ್ಲರೂ ಹೊರಗೆ ಹೋಗಿ ನೋಡಿದರು. ಕೆಂಪು ಬಟ್ಟೆಯನ್ನು ಧರಿಸಿದ್ದ ಬಿಳಿ ಕುದುರೆ ಮೇಲೆ ಬಹಳ ಉಡುಗೊರೆ ಚೀಲದೊಂದಿಗೆ ಹೋಗುವ ವ್ಯಕ್ತಿಯನ್ನು ಕಂಡು ಓಡಿ ಹೋಗಿ ನೋಡಿದಾಗ ಸೆಂಟ್ ನಿಕೋಲಸ್ ಆಗಿದ್ದನು. ಆಗ ಆತನಿಗೆ ಆಶ್ಚರ್ಯವಾಗಿತ್ತು. ಯಾಕಂದರೆ ತನ್ನ ಮಗಳ ಮದುವೆಗೆ ಸಹಾಯ ಮಾಡಿದವನ ಮಾಡಿದ್ದ ವ್ಯಕ್ತಿ ನಿಕೋಲಸ್ ಎಂದು ತಿಳಿದು ನೋಡಿ ಅತ್ತನು. ಆಗ ನಿಕೋಲಸ್ ಆ ವ್ಯಕ್ತಿಗೆ ಹೇಳಿದನು, ನೀನು ಸಹಾಯ ಮಾಡಿದ್ದನ್ನು ಯಾರಿಗೂ ಹೇಳಬೇಡ ಎಂದು ಹೇಳಿ ಆಶೀರ್ವದಿಸಿ ಅಲ್ಲಿಂದ ಹೊರಟನು.
ಚಳಿಗಾಲದ ಸಮಯದಲ್ಲಿ ಹಬ್ಬ ಬರುವಾಗ ಅನೇಕ ಬಡವರ ಮನೆಗಳಿಗೆ ಹೋಗಿ ದುಡ್ಡು ಬಂಗಾರವನ್ನು ಇಡುವುದನ್ನು ಮಾಡ್ತಾ ಇದ್ದನು. ಅದು ಆ ಮನೆಯವರಿಗೆ ತಿಳಿಯದ ಹಾಗೆ ರಹಸ್ಯವಾಗಿ ಹೋಗಿ ಸಹಾಯ ಮಾಡುವಂತಾಗ್ತದೆ ನಿಕೋಲಸ್. ಇದನ್ನು ಕಂಡು ಮನೆಯವರಿಗೂ ಜನರಿಗೂ ಬಹಳ ಸಂತೋಷವಾಗ್ತಾ ಇತ್ತು. ಮೂರನೇ ಶತಮಾನದ ಡಿಸೆಂಬರ್ ಆರರಂದು ನಿಕೋಲಸ್ ಮರಣ ಹೊಂದಿದನು. ಆ ದಿನವನ್ನು ಸೆಂಟ್ ನಿಕೋಲಸ್ ದಿನವೆಂದು ಯುರೋಪ್ ದೇಶದಲ್ಲಿ ಜನರು ಅದನ್ನು ಆಚರಿಸುತ್ತಾರೆ. ಮರಣದ ನಂತರ ಆತನ ಶರೀರವನ್ನು ಮೀರಾ ಎಂಬ ಸ್ಥಳದಲ್ಲಿ ಸಮಾಧಿ ಮಾಡಿದರು. ನಂತರ ಅನೇಕ ಜನರ ಆತನ ಸಮಾಧಿ ಬಳಿಗೆ ಬರಲಿಕ್ಕೆ ಶುರು ಮಾಡಿದರು. ಅನೇಕ ಆತನ ಒಳ್ಳೆ ಕಾರ್ಯಗಳನ್ನು ಕುರಿತಾಗಿ ನೆನೆಸಿ ಮಾತನಾಡಲು ಜನರು ಪ್ರಾರಂಭಿಸಿದರು. ಹದಿನೆಂಟನೇ ಶತಮಾನದ ಕೊನೆಯಲ್ಲಿ ಅನೇಕ ಡಚ್ಕರು ಅಮೆರಿಕ ಮತ್ತು ನ್ಯೂಯಾರ್ಕ್ನಲ್ಲಿ ಹೋಗಿ ವಾಸಿಸಿದ್ದರು. ಈ ಡಚ್ಕರು ನಿಕೋಲಸ್ ನೆನಪಿಗಾಗಿ ಡಿಸೆಂಬರ್ ಆರರಂದು ನಿಕೋಲಸ್ ದಿನ ಆಚರಿಸಿದರು. ಸೆಂಟ್ ನಿಕೋಲಸ್ ಪರಿಚಯ ಮಾಡಿದವರು ಅಮೆರಿಕದಲ್ಲಿ ಇವರು, ಅಂದರೆ ಡಚ್ಕರು ಆಗಿದ್ದಾರೆ. ಇವರು ಡಿಸೆಂಬರ್ ಆರನೇ ತಾರೀಕಿನಂದು ಕೆಂಪು ಬಟ್ಟೆಯನ್ನು ಧರಿಸಿಕೊಂಡು ಹೋಗಿ ಮಕ್ಕಳಿಗೆ ಉಡುಗೊರೆ ಕೊಟ್ಟು ಸಂತೋಷ ಪಡ್ತಾ ಇದ್ದರು. ಇದನ್ನು ನೋಡಿದ ಅಮೆರಿಕದ ಪತ್ರಕರ್ತನು ಹೀಗೆ ಬರೆದನು, ಸೆಂಟ್ ಎ ಕ್ಲಾಸ್. ಕಾಲಕ್ರಮೇಣ ಅದು ಸಾಂಟಾ ಕ್ಲಾಸ್ ಆಗಿ ಮಾರ್ಪಟ್ಟಿತು. ಅಷ್ಟೇ ಅಲ್ಲ, ಕೆಲವು ವರ್ಷಗಳ ನಂತರ ಉಡುಪಿನಲ್ಲಿ ಬದಲಾವಣೆ ಆಯಿತು. ಅದೇ ಇವತ್ತು ನಾವು ಕಾಣುವ ಕ್ರಿಸ್ಮಸ್ ತಾತ ವೇಷದಲ್ಲಿ ನಾವು ನೋಡುತ್ತೇವೆ. ನಿಕೋಲಸ್ ತನ್ನ ಒಳ್ಳೆಯ ಕಾರ್ಯಗಳು ಇಂದು ಲೋಕಾದ್ಯಂತ ಪ್ರಚಲಿತದಲ್ಲಿ ಪ್ರಚಲಿತದಲ್ಲಿವೆ. ಕ್ರಿಸ್ಮಸ್ ಸಮಯದಲ್ಲಿ ಅನೇಕರು ಕ್ರಿಸ್ಮಸ್ ತಾತನ ವೇಷ ಧರಿಸಿ ಬಡವರಿಗೆ ಉಡುಗೊರೆ ಕೊಡುವಂಥದ್ದು ನಾವು ನೋಡುತ್ತೇವೆ. ಮಕ್ಕಳಿಗೆ ಒಳ್ಳೆಯ ಉಡುಗೊರೆ ಕೊಟ್ಟು ಸಂತೋಷಿಸ್ತಾರೆ. ಕೆಲವರು ಹೇಳುತ್ತಾರೆ, ಕ್ರಿಸ್ತನನ್ನು ನೋಡುವಲು ಬಹು ಮೂರು ಜನ ಜೋಯಿಸರು ಎಂದು ನಂಬುತ್ತಾರೆ. ಇವತ್ತು ಕೂಡ ಲೋಕದ ಜನರಿಗೆ ಕ್ರಿಸ್ಮಸ್ ತಾತನ ವೇಷ ಧರಿಸಿ ಕ್ರಿಸ್ಮಸ್ ಹಬ್ಬವನ್ನು ಕೊಂಡಾಡುತ್ತಾರೆ. ಕ್ರಿಸ್ಮಸ್ ತಾತನ ವೇಷ ಧರಿಸಿ ಮನೆಗಳಲ್ಲಿ ಹೋಗಿ ಕ್ರಿಸ್ತನ ಜನನದ ಕುರಿತಾಗಿ ಹೇಳುವಂಥದ್ದು ಮತ್ತು ಸುವಾರ್ತೆಯನ್ನು ಸಾರುವಂಥದ್ದು ಕೂಡ ನೋಡುತ್ತೇವೆ. ಅಂದು ಅಂದು ಯುರೋಪ್ ದೇಶದಲ್ಲಿದ್ದ ಈ ಸಂಪ್ರದಾಯ ಇಂದು ಭಾರತದಲ್ಲಿಯೂ ಕೂಡ ಒಂದು ರೂಢಿಯಾಗಿದೆ. ನಿಕೋಲಸ್ ಮಾಡಿದ ಒಂದು ಒಳ್ಳೆಯ ಕಾರ್ಯ ಇವತ್ತು ಲೋಕಾದ್ಯಂತ ಪ್ರಸಿದ್ಧವಾಗಿದೆ. ಅದೇ ರೀತಿಯಾಗಿ ಕೊಕಾ ಕೋಲಾ ಸಂಸ್ಥೆಯು ಕೂಡ ಈ ನಿಕೋಲಸ್ನ ಒಂದು ಚಿತ್ರವನ್ನು ಜಾಹೀರಾತಿಗಾಗಿ ಉಪಯೋಗಿಸಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಅದರಿಂದ ಈ ಈ ಬ ನಿಕೋಲಸ್ ಎಂಬ ಈ ಬಿಷಪರು ಮಾಡಿದಂಥ ಒಳ್ಳೆಯ ಸತ್ಕಾರ್ಯಗಳು ಕೊನೆಯದಾಗಿ ಅದು ಒಂದು ಕ್ರಿಸ್ಮಸ್ ತಾತನ ರೀತಿಯಲ್ಲಿ ಇವತ್ತು ಲೋಕಾದ್ಯಂತ ಅದು ಪ್ರಸಿದ್ಧವಾಗಲಿಕ್ಕೆ ಅದು ಸಾಧ್ಯವಾಯಿತು. ಹೀಗೆ ಈ ಕ್ರಿಸ್ಮಸ್ ತಾತ ಎಂಬುದಾಗಿ ಇವತ್ತು ನಾವು ನೋಡುವಂಥದ್ದು ಒಬ್ಬ ನಿಕೋಲಸ್ ಎಂಬ ಒಬ್ಬ ಬಿಷಪ್ ಮೂಲಕವಾಗಿ ನಡೆದಂಥ ಒಳ್ಳೆಯ ಕಾರ್ಯಗಳು ಇವತ್ತು ಈ ರೀತಿಯಲ್ಲಿ ಅದು ಮಾರ್ಪಟ್ಟು ಲೋಕಾದ್ಯಂತ ಕ್ರಿಸ್ಮಸ್ ಬರುವಾಗ ಕ್ರಿಸ್ಮಸ್ ತಾತನನ್ನು ನೋಡ್ತೇವೆ ನಾವು, ಆತನ ವೇಷಭೂಷಣವನ್ನು ನೋಡ್ತೇವೆ, ಮಕ್ಕಳು ಅದನ್ನು ನೋಡಿ ಸಂತೋಷಿಸ್ತಾರೆ. ಹೀಗೆ ಈ ರೀತಿಯಾಗಿ ಕ್ರಿಸ್ಮಸ್ ತಾತನ ಒಂದು ಉದ್ಭವ ಈ ಲೋಕದಲ್ಲಿ ಆಯ್ತು ಎಂಬುದಾಗಿ ನಾವು ನೋಡುತ್ತೇವೆ. ದೇವರು ನಮ್ಮನ್ನು ಕ್ರಿಸ್ಮಸ್ ಟೈಮ್ಗಳಲ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ವಿಡಿಯೋಕ್ಕೊಂದು ಲೈಕ್ ಮಾಡಿ, ದೇವರು ನಮ್ಮನ್ನು ಅನುಗ್ರಹಿಸಲಿ. ಆಮೇನ್.